ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ರಾಯರೋ ಅಲ್ಲಿ ರಾಯರ ಭಕ್ತನು ಅಂತ ಹೇಳುತ್ತಾ, ರಾಯರ ಒಂದು ಅಪ್ಪಣೆ ಇಲ್ಲದೆ ಏನೇನು ನಡೆಯುವುದಿಲ್ಲ ಅಂತ ನನ್ನ ಅನಿಸಿಕೆ. ಪ್ರತಿಯೊಂದು ರಾಯರ MatadaDarshana Sankalpa ಮಾಡುವಾಗ ಪ್ರತಿಯೊಂದು ರಾಯರ ಮಠದಲ್ಲಿ ಆಗುವಂತಹ ಅನುಭವ ವಿಭಿನ್ನವಾಗಿರುತ್ತದೆ. ಒಂದೊಂದು ರಾಯರ ಮಠದಲ್ಲೂ ಕೂಡ ವಿಭಿನ್ನ ವಿಭಿನ್ನವಾದಂತಹ ಒಂದು ಅನುಭವವನ್ನು ನಾನು ಕಾಣ್ತಿದ್ದೇನೆ. ಅದರಂತೆಯೇ ನಾನು ಈ ಒಂದು ಹನುಮಗಿರಿ ಕ್ಷೇತ್ರಕ್ಕೆ ಬಂದಾಗ ಇಲ್ಲಿಯ ಒಂದು ರಾಯರ ಒಂದು ದರ್ಶನವನ್ನು ಮಾಡಿ ಬಂದಿದ್ದೆ. ಈಗ ಅದರ ಪೂರ್ತಿ ವಿವರವನ್ನು ನಾನು ತಗೊಳ್ಳಿಕ್ಕೆ ಇಲ್ಲಿ ಬಂದಿದ್ದೇನೆ. ಸೊ ರಾಘವೇಂದ್ರ ಸ್ವಾಮಿಗಳ ಒಂದು ಬಗ್ಗೆ ತಿಳಿಸುವಂತಹ, ರಾಘವೇಂದ್ರ ದರ್ಶನ ಮಾಡಿಸುವಂತಹ, ಅವರ ಮೇಲೆಂಥ ಭಕ್ತಿಯನ್ನು ಹೆಚ್ಚಿಸುವಂತಹ ಈ Rayarabhaktha ಚಾನಲ್ಗೆ ತಮ್ಮೆಲ್ಲರ ಒಂದು ಬೆಂಬಲ ಬೇಕಾಗಿದೆ. ಸೊ ಬನ್ನಿ ಶುರು ಮಾಡೋಣ ಹನುಮಗಿರಿ ಕ್ಷೇತ್ರ ಶ್ರೀ ರಾಘವೇಂದ್ರ ಸ್ವಾಮಿ ಸನ್ನಿಧಿಯನ್ನು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಗುರವೇ ನಮೋ ನಮಃ. ಮುಕ್ಕೋಪಿ ಯತ್ರ ಸಾಧೇನ ಮುಕುಂದಶನಾಯತೆ ರಾಜರಾಜಾಯತೆ ರಿಕ್ತ ರಾಘವೇಂದ್ರ ತಮಾಶ್ರಯೇ. ಶ್ರೀಮನ್ಮೂಲರಾಮೋ ವಿಜಯತೆ, ಶ್ರೀ ಗುರುರಾಜೋ ವಿಜಯತೆ. ಶ್ರೀ ಗುರು ರಾಘವೇಂದ್ರಾಯ ನಮೋ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮೋ ನಮಃ.
ಹನುಮಗಿರಿ ರಾಘವೇಂದ್ರ ಮಂದಿರ ಇಂದಿಗೆ ಇಪ್ಪತ್ತಾರು ವರ್ಷಗಳಾಗಿದೆ ಶುರು ಅದನ್ನು ಪ್ರತಿಷ್ಠಾಪನೆ ಮಾಡಿ.
ಹಾಂ
ನಾವು ಇಲ್ಲಿ ಮಠ ಮಾಡ್ತೀವಿ ಅಂತ ಒಂದು ಅಭಿಪ್ರಾಯನೇ ಇರಲಿಲ್ಲ.
ಹಾಂ
ರಾಯರು ಏನು ಪ್ರೇರೇಪಣೆ ಮಾಡಿದ್ದಾರೆ ಅಂತನ್ನೋದು ಇದೇ ಇದೇ ಉದಾಹರಣೆ.
ಹ್ಞೂ
ಅದರಿಂದ ರಾಯರು ಇಲ್ಲಿ ಬಂದು ನೆಲೆಸಿದ್ದಾರೆ ಅಂತ ನಮಗೆ ಅನ್ನಿಸ್ತಾ ಇದೆ.
ಹಾಂ
ಮತ್ತೆ ಇಲ್ಲಿ ಬಂದವರು ಎಲ್ಲಾರ್ಗು, ಸೇವೆ ಮಾಡೋರು ಎಲ್ಲಾರ್ಗು ಕಿಂಚಿತ್ತಾದರೂ ಫಲ ಸಿಕ್ಕೇ ಸಿಗ್ತದೆ ಅನ್ನೋದು ಭಕ್ತಾದಿಗಳೆಲ್ಲರಿಗೂ ಗ್ಯಾರಂಟಿ,
ಒಂದು ದೃಢವಾದ ನಂಬಿಕೆ, ಅನುಭವ, ದೃಢ ನಂಬಿಕೆ.
ನಂಬಿಕೆ ಆಗ್ಬಿಟ್ಟಿದೆ. ಮತ್ತೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದನ್ನೇ ಸುಷಮೀಂದ್ರ ತೀರ್ಥರು ಅಂತ ಅವರು
ಹಾಂ ಹಾಂ
ಸ್ವಾಮಿಗಳಿಗೆ ಬಹಳ ಕೇವಲವಾಗಿದ್ರು ಅಂತ ಅನ್ನಿಸ್ತದೆ. ಅಷ್ಟು ಚೆನ್ನಾಗಿ ಅವ್ರ ಬಾಯಿನಲ್ಲಿ ಏನು ನುಡಿಯುತ್ತೋ ಅದೆಲ್ಲನೂ ಆಗ್ತಾ ಇತ್ತು.
ಹಾಂ ಹಾಂ ಹಾಂ
ಅವರು ನಮ್ಮಲ್ಲಿ ಬಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ವಿಗ್ರಹಗಳೆಲ್ಲ ಮಹಾಬಲಿಪುರಂನಿಂದ ತಯಾರಾಗಿ ಬಂದಿರೋವು.
ಹಾಂ
ಮತ್ತು ಇಲ್ಲಿ ಆರು ದೇವಸ್ಥಾನಗಳಿದೆ ನಮ್ಮದು ಹನುಮಗಿರಿ ಅಂತಂದರೆ.
ಹಾಂ
ಮೇಲೆ ಬೆಟ್ಟದ ಮೇಲೆ ಆಂಜನೇಯ, ಅರ್ಕೇಶ್ವರ, ಅದಕ್ಕಿಂತ ಕೆಳಗಡೆ ಇನ್ನೊಂದು ಬೆಟ್ಟದ ಮೇಲೆ ನರಸಿಂಹದೇವರು, ಬ ಬಲ್ಮುರಿ ಹೇರಂಬ ಗಣಪತಿ, ಪಂಚಮುಖಿ ಬಲ್ಮುರಿ ಹೇರಂಬ ಗಣಪತಿ ಹಾಗೂ ನವಗ್ರಹಗಳಿದ್ದಾವೆ.
ಏರಂಬಗಳು. ಹಾಂ ಹಾಂ ಸರಿ ಸರಿ.
ಮತ್ತು ಇದು ರಾಯರ ವೃಂದಾವನವನ್ನು ಸ್ಥಾಪನೆ ಮಾಡಿದೆ. ಮತ್ತು ಇಲ್ಲಿ ಬಂದವರು ಯಾರೂ ನಮಗೇನು ದೊರಕಲಿಲ್ಲ ಗುರುಗಳಿಂದ ಅಂತ ಅಂದ್ಕೊಂಡು ಹೋಗೋ ಪರಿಸ್ಥಿತಿಯೇ ಬಂದಿಲ್ಲ, ಬರೀ ಕೈಲಿ ಹೋಗೇ ಇಲ್ಲ.
ಬರೀ ಕೈಲಿ ಹೋಗಿಲ್ಲ. ಹೋಗಿ.
ಮತ್ತು ಇನ್ನೊಂದು ವಿಚಿತ್ರ ಅಂತಂದರೆ, ನಾವು ಇಲ್ಲಿ ಯಾವ ಮತದವ್ರು ಬರ್ತಾರೆ, ಯಾವ ಜಾತಿಯವ್ರು ಬರ್ತಾರೆ ಅಂತ ನಾವು ಯಾರನ್ನೂ ಕೇಳೇ ಇಲ್ಲ.
ಹಾಂ
ಆರಾಧನೆ ಟೈಮ್ನಲ್ಲಿ ಒಂದು ಹತ್ತು ಸಾವಿರ ಜನಕ್ಕೆ ತೀರ್ಥ ಪ್ರಸಾದದ ವ್ಯವಸ್ಥೆ ಮಾಡಿರ್ತೀವಿ. ನಾವು ಅವ್ರಿಗೆ ವ್ಯವಸ್ಥೆ ಮಾಡಿ ಕುರ್ಚಿ ಟೇಬಲ್ ಎಲ್ಲ ಹಾಕಿರ್ತೀವಿ. ಅವ್ರು ಯಾರು ಬಂದು ಕೂತ್ಕೊಂಡ್ರು ಅವ್ರಿಗೆ ಊಟ ಹಾಕ್ತೀವಿ.
ಹಾಂ
ನಾವೇನು ತಿಂತೀವೋ ಅದನ್ನೆಲ್ಲ ಹಾಕಿರ್ತೀವಿ, ಮತ್ತು ಎಲಡಿಕೆ ಕೊಟ್ಟು ಕಳಿಸ್ತೀವಿ.
ಒಂದು
ಹಾಗಾಗಿ ಇಲ್ಲಿಯ ಒಂದು ವಿಶೇಷತೆ ಏನಪ್ಪ ಅಂದರೆ, ನಾವು ಯಾವ ಜಾತಿಯವರು ಯಾವ ಪಂಥದವರು ಏನು ಅಂತ ನಾವು ಯಾರನ್ನೂ ಕೇಳೇ ಇಲ್ಲ.
ಎಲ್ಲೂ
ಅವ್ರು ಯಾರು ಬೇಕಾದರೂ ಬರ್ಬೋದು.
ಭೇದ ಭಾವ ಇಲ್ಲ.
ಗೌರ್ಮೆಂಟ್ ಆಫೀಸ್ನವರು ಅವರು ಎಲ್ಲ ಬಂದು ಅವತ್ತಿನ ಸ ಭಾಗವಹಿಸಿ ತೀರ್ಥ ಪ್ರಸಾದ ತಗೊಂಡು ಹೋಗ್ತಾರೆ ಅಂತಂದರೆ ಅದ್ರ ವಿಶೇಷತೆ ಏನು ಅನ್ನೋದು ನೋಡೋರು ಅವರೇ ಹೇಳಬೇಕು.
ಹಾಂ ಹೌದು, ಅವರಿಗೆ ಗೊತ್ತಾಗುತ್ತೆ. ವಿಶೇಷವಾಗಿ ನಾನು ಕೇಳಿದ್ದೆ, ಈ ಪ್ರಾಣದೇವರನ್ನ ನೀವು ಎಲ್ಲಿಂದ ತಂದ್ರಿ ಅಂತೇಳಿ.
ಪ್ರಾಣದೇವರು ನಂದವಾರ ಅಂತನ್ನೋ ಒಂದು ಮಂತ್ರಾಲಯದ ಹತ್ರ ಇರ್ತಕ್ಕಂಥ ಒಂದು ಸ್ಥಳ.
ಹಾಂ
ಅಲ್ಲಿ ದೇವಸ್ಥಾನ ಎಲ್ಲನೂ ಉದುರೋಗ್ಬಿಟ್ಟಿತ್ತು. ನಾನ್ನೂರ ನಲವತ್ತು ವರ್ಷಕ್ಕೂ ಹಳೇದು ಆಂಜನೇಯ ಸ್ವಾಮಿ.
ಹಾಂ ಹಾಂ
ಸರಿ, ಅದನ್ನು ಅದೋನಿಯಲ್ಲಿ ಒಂದು ಈಶ್ವರನ ದೇವಸ್ಥಾನದಲ್ಲಿ ಮೂಲೆಯಲ್ಲಿ ಪೂಜೆ ಇಲ್ದಲೆಗೆ ಇಟ್ಬಿಟ್ಟಿದ್ರು.
ಹಾಂ ಒಂದು ಸೈಡ್ಗೆ ಇಟ್ಬಿಟ್ರು.
ಅವ್ರ ವಂಶದವರು ನಾವು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀರಲ್ಲ, ತೊಗೊಂಡೋಗ್ತೀರೇನೋ ಅಂತ ಕೇಳಿದ್ರು.
ಹಾಂ
ಆಯಿತು ಕೊಡಿ ಅಂತಂದ್ರು. ಅದೋನಿಯಿಂದ ತಗೊಂಡು ಗುತ್ತಿ ಅದೆಲ್ಲನೂ ದಾಟಿ ಮುಂದೆ ಬಂದಿದ್ದೀನಿ.
ಹಾಂ,
ದೊಡ್ಡದು ಎರಡು ಕಂಟೈನರು ನಾವು ಹೋಗ್ತಾ ಇದ್ದ ದಿಕ್ಕಿನಲ್ಲೇನೆ, ಪರವಾಗಿಲ್ಲ ಹೋಗಿ ನೀವು ಅಂತ ಸಿಗ್ನಲ್ ಕೊಟ್ರು ಅಂತ ಮುಂದೆ ಬಂದ್ಬಿಟ್ಟೆ. ಅದು ಕರ್ವು, ರೈಟ್ ಸೈಡ್ ಕರ್ವು.
ಹಾಂ,
ಅಲ್ಲಿಂದ ಇನ್ನೆರಡು ಕಂಟೈನರು ಹದಿನಾರು ಚಕ್ರ ಇಪ್ಪತ್ತು ಚಕ್ರದವು ಬಂದ್ಬಿಟ್ರು. ನಾವು ಮಧ್ಯದಲ್ಲಿದ್ದೀವಿ.
ದೊಡ್ಡ ವಾಹನ. ಹಾಂ
ಏನೋ ಸ್ವಲ್ಪ ಹಾರನ್ ನೋಡ್ದು ಹಿಂಗೆ ತಿರುಗಿಸಿ ಏನೋ ಮಾಡಿದೆ, ನಮ್ಮದು ಡೋರ್ಗೆ ದಡಾರ್ ಅಂತ ಹೊಡಿತು ಆ ನಮ್ಮ ದಿಕ್ಕಿನ ಕಂಟೈನರು.
ಹಾಂ, ಸರಿ. ಹಾಂ
ಅವ್ರು ಕೊಟ್ಟಿರೋ ವ್ಯಕ್ತಿಗಳು ಮತ್ತು ವಿಗ್ರಹ ಎರಡೂ ನಮ್ಮ ಗಾಡಿನಲ್ಲೇ ಇತ್ತು, ನಾನೇ ಡ್ರೈವ್ ಮಾಡ್ತಾ ಇದ್ದೆ.
ಹಾಂ
ಅದು ಹೆಂಗೆ ಬಚಾವಾದ್ವು ಅನ್ನೋದು ಪ್ರಾಣದೇವರನ್ನೇ ಹೇಳಬೇಕು.
ಹಾಂ
ಸರಿ, ನಾನು ಏಳು ಗಂಟೆಗೆ ಅದೋನಿ ಬಿಟ್ಟಿದ್ದು, ಹನ್ನೊಂದು ಗಂಟೆಗೆ ಡಿ ವಿ ಜಿ ರೋಡಲ್ಲಿ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದೀನಿ.
ಹಾಂ, ಹನ್ನೊಂದು ಗಂಟೆಗೆ
ಲೆಕ್ಕ ಹಾಕಿ ನಾಲ್ಕು ಗಂಟೆ ಹೊತ್ತಲ್ಲಿ ಅಷ್ಟೊಂದು ದೂರನ ಇದು ಮಾಡಿ ಕ ಕ್ರಮಿಸಿ
ಕ್ರಮಿ ಕ್ರಮಿಸೋದು.
ಡ್ರೈವ್ ಮಾಡಿ ಬರೋದೆ.
ಮನೆಗೆ ಬಂದು ಮುಂದೆ ಇಟ್ಟಿದ್ದೀವಿ.
ಹಾಂ
ಇಟ್ಟಿದ್ದಷ್ಟೇ ನನಗೆ ಗೊತ್ತಿರೋದು. ಮೂರು ದಿವಸ ನನಗೆ ಜ್ಞಾನನೇ ಇರಲಿಲ್ಲ.
ಹಾಂ ಹಾಂ ಹಾಂ,
ಆಮೇಲೆ ನಲವತ್ತೆಂಟು ದಿವಸ ನಮ್ಮ ಮನೇಲಿ ವಾಯುಸ್ತುತಿ ಪುನಶ್ಚರಣೆ ಮಾಡಿ ಅದಕ್ಕೆ ಅಭಿಷೇಕ ಮಾಡಿ ಎಲ್ಲ ಮಾಡಿ ಆಮೇಲೆ ಇಲ್ಲಿ ತೊಗೊಂಬಂದು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಹಾಗಾಗಿ ನಾನ್ನೂರ ನಲವತ್ತು ವರ್ಷಕ್ಕೂ ಹಳೇದು ಪ್ರಾಣದೇವ್ರ ವಿಗ್ರಹ. ರಾಯರು ಪೂಜೆ ಮಾಡಿದ್ದು ಅದನ್ನ ಅಂತ ಪ್ರತೀತಿ ಇದೆ. ನಂದವಾರ ಬಹಳ ಹತ್ರ ನಾ ಮಂತ್ರಾಲಯಕ್ಕೆ, ಅಲ್ಲಿ
ಹೌದು, ಮಂತ್ರಾಲಯಕ್ಕೂ ಅದಕ್ಕೂ
ಅವರೇ ಪೂಜೆ ಮಾಡಿದ್ದು
ಅವರು ಜೀವಿತ ಕಾಲದಲ್ಲಿ ಪೂಜೆ ಮಾಡಿದ್ದಿದ್ದ ವಿಗ್ರಹ ನಮಗೆ ಸಿಕ್ಕಿದೆ ಅಂತಂದ್ರೆ ನಮ್ಗೆ ಎಷ್ಟು ಪುಣ್ಯ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತದೆ.
ಇಂಥ ವಿಗ್ರಹ, ಅದು ಪುಣ್ಯ.
ರಾಯರ ಒಂದು ಕೈಯಿಂದ ಪೂಜಿಸಲಾದಂತಹ ಪ್ರಾಣದೇವರು ಇವರ ಕೈ ಸೇರಿದೆ ಅಂದರೆ ಅದು ಎಂಥ ಅದ್ಭುತ ಅಂತ ನಾವು ತಿಳ್ಕೊಳ್ಳೇಬೇಕು. ಅರ್ಚಕರೊಬ್ಬರಿದ್ದಾರೆ, ನಿತ್ಯ ಕೈಂಕರ್ಯ ಪೂಜೆ ಕಾರ್ಯವನ್ನ ನಿರಂತರವಾಗಿ ನಿಷ್ಠೆಯಿಂದ ಮಾಡುತ್ತಿರುವಂತಹ ಸ್ವಾಮಿಗಳನ್ನ ಅವರ ಒಂದು ಅಭಿಪ್ರಾಯ, ದೇವರ ಒಂದು ಸಾನ್ನಿಧ್ಯವನ್ನ ಕೇಳೋಣ ಬನ್ನಿ. ಸ್ವಾಮಿ ನಮಸ್ಕಾರ.
ಶ್ರೀ ಗುರುಭ್ಯೋ ನಮಃ. ಇಲ್ಲಿ
ಗಟ್ಟಿಯಾಗಿ ಮಾತಾಡಿ,
ಇಲ್ಲಿ ನಾ ಬಂದು ಒಂದು ಆರು ತಿಂಗಳಾಗಿದೆ.
ಹ್ಮ್, ಜೋರ.
ಸಮ ನಮ್ಮ ನಾರಾಯಣಮೂರ್ತಿಗಳವರು ನಮ್ಮನ್ನು ಕರೆಸಿ ಇಲ್ಲಿ ಪೂಜೆಯನ್ನು ಮಾಡಬೇಕು ಅಂತೇಳಿ ಅಪೇಕ್ಷೆ ಪಡೋದಕ್ಕೆ ನಾನು ನಮ್ಮದು ಊರು ಬಂದು ಆಂಧ್ರ, ಆದರೂ ಬಂದು ಬೆಂಗಳೂರು ಬಂದು ನಾನು ಇಲ್ಲಿ ಸೆಟ್ಲಾಗಿದ್ದೀನಿ.
ಹಾಂ ಹಾಂ, ಸರಿ.
ನಾರಾಯಣಮೂರ್ತಿಗಳವರ ಸಹಾಯದಿಂದ ನಾನು ಇಲ್ಲಿ ಬಂದು ಇಲ್ಲಿ ಪೂಜೆ ಅನು ಅನುಗ್ರಹಕ್ಕೆ ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಹಾಂ, ಮಾಡ್ತಿದ್ದೀರಾ? ಹಾಂ
ಸೊ ಶ್ರೀ ಗುರುಭ್ಯೋ ನಮಃ. ಇಲ್ಲಿ ಒಂದು ಆ ಒಂದು ಐದು ತಿಂಗಳು ಮುಂದೆ, ಆರು ತಿಂಗಳಾಯ್ತು ಬಂದು.
ಹಾಂ,
ಐದು ತಿಂಗಳಾದಮೇಲೆ ಇಲ್ಲಿ ನರಸಿಂಹದೇವರು ಸ್ವಲ್ಪ ಉದ್ಭವ ಆಗ್ತಾ ಇದ್ದಾರೆ, ನರಸಿಂಹದೇವರು.
ನರಸಿಂಹದೇವ್ರ ಸ್ವಾಮಿಗಳು. ಹಾಂ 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 ಹಾಂ,
ಸೊ ಇಲ್ಲಿ ನಾವು ನೋಡ್ಬೋದು, ತೋರ್ಸು.
ತೋರಿಸಿ, ಪರವಾಗಿಲ್ಲ.
ತೋರಿಸಿ.
ಇನ್ನು ಸ್ವಲ್ಪ ಹತ್ರ
ಅಲ್ಲಿ ಪ್ರಾಣದೇವರ ಮೇಲೆ ಹಾ ನರಸಿಂಹದೇವರು ಉದ್ಭವ ಆಗ್ತಿದ್ದಾರೆ.
ಪ್ರಾಣದೇವ್ರ ಮೇಲೆ ನರಸಿಂಹದೇವರು. ನೀವು ಹಿಂದೆ ಹಿಂದೆ ಒಂದು ಫೋಟೋ ಇದೆ, ಹಳೆ ಫೋಟೋಕ್ಕೂ ಈಗ ಉದ್ಭವ ಆಗಿರೋದಕ್ಕೂ ವ್ಯತ್ಯಾಸ ಈಗಲೇ ಗೊತ್ತಾಗ್ತದೆ.
ಹಾ ಸರಿ. ಹಾ ಹಾ ಸೊ ಮುಂಚಿನ ಇದ್ದಕ್ಕೂ ಇವಾಗಿನಕ್ಕೂ ವ್ಯತ್ಯಾಸ ಇದೆ.
ಈಗ ವ್ಯತ್ಯಾಸ ಸ್ವಲ್ಪ ಸ್ವಲ್ಪ.
ಅಲ್ಲಿ ನರಸಿಂಹದೇವರು ಹಾ ಹಾ ಹೌದೌದು.
ಹಾಂ, ಇಲ್ಲಿ ಹಲ್ಲುಗಳು ಮತ್ತು ತುಟಿಗಳು ಮತ್ತು ಇಲ್ಲಿ ಕೂದಲು, ಕಿವಿಗಳು ಎಲ್ಲ ಕಾಣಿಸ್ತವೆ, ಕಾಣ್ತವೆ.
ಹಾ ಹೌದು. ಹಾ ತುಂಬ ಚೆನ್ನಾಗಿ ಕಾಣ್ತಿದೆ, ನರಸಿಂಹದೇವರೇ ಕಾಣ್ತಿದ್ದಾರೆ.
ಹೌದು, ಶ್ರದ್ಧಾಭಕ್ತಿಯಿಂದ ಮಾಡಿದ್ರೆ ಖಂಡಿತ ಅಲ್ಲಿ ದೇವ್ರು ಇದ್ದೇ ಇರ್ತಾರೆ, ಫಲ ಸಿಗತ್ತೆ.
ಹೌದು, ಫಲ ಸಿಕ್ಕೇ ಸಿಗುತ್ತೆ, ಸ್ವಾಮಿ ಕಾಣಿಸ್ಕೊಂತಾರೆ. ಈ ಒಂದು ಪ್ರಾಣದೇವರ ಮೇಲೆ ಮೂಡಿರುವಂತಹ ನರಸಿಂಹ ಸ್ವಾಮಿಗಳು. ಸೊ ಮುಂಚೆ ಇದ್ದಂತಹ ಒಂದು ಚಿತ್ರವನ್ನ ನಾವಿಲ್ಲಿ ತೋರಿಸ್ತೇವೆ.
ಪ್ರಾಣದೇವರು ಕಾಣಿಸುತ್ತೆ ಅಷ್ಟೇ,
ಪ್ರಾಣದೇವರು ಇದ್ದಂತಹ ಒಂದು ಫೋಟೋ ಇದು ಮೂಲತಃ ಇದ್ದಿದ್ದು. ಈಗಿನ ಅದಕ್ಕೂ ಕಂಪೇರ್ ಮಾಡಿದ್ರೆ ನರಸಿಂಹ ಸ್ವಾಮಿಗಳು ಮೂಡ್ತಾರೆ. ಇಲ್ಲಿ ಸೂಕ್ಷ್ಮವಾಗಿ ನೋಡಿದಾಗ ಇಲ್ಲಿ ನಮಗೆ ಪ್ರಾಣದೇವರು ಕಾಣುವಂತಹ ಒಂದು ಇದಿದೆ ನೋಡಿ, ಚಿಕ್ಕದಾಗಿ ಕಾಣ್ತಾ ಇದೆ. ಸೊ ಸುತ್ತಲೂ ಬಣ್ಣ ಇರೋದ್ರಿಂದ ನಿಮಗೆ ಕ್ಯಾಮ್ರಾದಲ್ಲಿ ಕಾಣದೇ ಇರ್ಬೋದು. ವಿಘ್ನ ವಿನಾಶಕ ವಿನಾಯಕನ ಒಂದು ಚಿತ್ರ ನಮಗೆ ಇಲ್ಲಿ ಗೋಚರಿಸ್ತಾ ಇದೆ. ಈ ಒಂದು ಕಟ್ಟಡ ಬಂದು ಬಂಡೆಯನ್ನ ಕೊರೆದು ಆ ಒಂದು ಮಾಡಿರುವಂತಹ ಒಂದು ಇದು ಮಂದಿರ.
ಡ್ರೆಸ್ ಮಾಡಿಲ್ಲ.
ಇದು ಯಾವುದು ಡ್ರೆಸ್ಸಿಂಗ್ ಮಾಡಿಲ್ಲ. ಸೊ ಬಂಡೆಯನ್ನೇ ಕೊರೆದು ಅದರಲ್ಲೇ ಒಂದು ಮಂದಿರವನ್ನ, ಗರ್ಭಗುಡಿಯನ್ನ ಮಾಡಿರುವಂತಹ ಒಂದು ದೃಶ್ಯವನ್ನ ನಾವಿಲ್ಲಿ ಆ ಸ್ವಾಮಿಗಳು ಹೇಳ್ದಂಗೆ ನಾನು ಹೇಳ್ತಿದ್ದೇನೆ. ಸೊ ಇದೆಲ್ಲ ನೋಡೋದಕ್ಕೆ ಹೋದ್ರೆ ರಾಯರು ಮಾಡುವಂತಹ ಪವಾಡಗಳಲ್ಲಿ ಬಹಳ ಪ್ರಮುಖವಾದಂತಹ ಪವಾಡ ಕೂಡ ಅಂತ ಅನ್ಕೊಂತೀನಿ. ಸೊ ಕಲಿಯುಗದ ಮಾನವರಾಗಿ ನಾವು ಅವರನ್ನ ಪ್ರತ್ಯಕ್ಷವಾಗಿ ನೋಡಲಕ್ಕಾಗೋದಿಲ್ಲ. ಸೊ ಇಂತಹ ಒಂದು ಕುರುಹುಗಳ ಕುರುಹುಗಳನ್ನು ಕೊಟ್ಟು ಆ ರಾಘವೇಂದ್ರ ಸ್ವಾಮಿಗಳು ತಮ್ಮ ಇರುವಿಕೆಯನ್ನ ತೋರಿಸುತ್ತಿದ್ದಾರೆ. ತಮ್ಮೆಲ್ಲರಿಗೂ ಈ ಒಂದು ತೋರಿಸುವಂತಹ ಭಾಗ್ಯ ಪುಣ್ಯ ನನಗೆ ಸಿಕ್ಕಿದೆ ಅನ್ಕೊಂತೀನಿ. ಸೊ ಗುರುಭ್ಯೋ ನಮಃ.
ಸೊ ಅವರನ್ನು ನಂಬಿದಂತಹ ಎಲ್ಲ ಭಕ್ತರಲ್ಲಿ ನಾನು ಹೇಳೋದೇನೆಂದ್ರೆ ಒಳ್ಳೇದಾಗ್ಲಿ.
ಅಲ್ಲೂ ಒಳ್ಳೆಯದಾಗಿದೆ.
ಮತ್ತೆ ರಾಯರ ನಂಬಿದ ಮೇಲೆ ನಿಮ್ಮನ್ನ ಒಂದು ದೃಷ್ಟಿ ಇಟ್ಟೇ ಇರ್ತಾರೆ, ಪ್ರತಿ ಕ್ಷಣವೂ ನಿಮ್ಮ ಮೇಲೆ ಒಂದು ದೃಷ್ಟಿಯನ್ನ ಇಟ್ಟೇ ಇರ್ತಾರೆ. ಸೊ ಆ ಕೃಪೆಯನ್ನ ನಾವು ಯಾವತ್ತೂ ನಾವು ಅಲ್ಲಗಳ್ಬಾರ್ದು.
ಅವ್ರ ಕೃಪೆ ಇದ್ದೇ ಇರ್ತದೆ.
ಇವತ್ತು ನಡೆದಿಲ್ವಾ, ನಾಳೆ ನಡೆಯುತ್ತೆ, ಯಾವುದಕ್ಕೂ ಯೋಚನೆ ಮಾಡಬೇಡಿ.
ಅದೇ
ಸೊ ಇದನ್ನು ಒಂದು ಭರವಸೆಯನ್ನ ನಾನು ರಾಯರ ಒಂದು ಮೂಲಕ ನಾನು ನಿಮ್ಮೆಲ್ಲರಿಗೂ ಕೊಡ್ತಿದ್ದೇನೆ. ರಾಯರನ್ನು ನಂಬಿದ ಮೇಲೆ ಯಾವತ್ತೂ ಪ್ರತಿ ಕ್ಷಣವೂ ನಿಮ್ಮ ಟೈಮ್ ಸಿಕ್ಕಿದಾಗ ರಾಘವೇಂದ್ರ ರಾಘವೇಂದ್ರ ಎನ್ನಿ ಸಾಕು, ಅವರನ್ನ ಜವಾಬ್ದಾರಿ ಅವ್ರಿಗೆ ಬಿಟ್ಬಿಡಿ.
ಅಷ್ಟೇ.
ಎಲ್ಲರನ್ನೂ ಕಾಪಾಡುವಂತಹ ರಾಘವೇಂದ್ರರಿಗೆ ನಮೋ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮೋ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ತೊಳಿ.
ನೀವು ತಗೊಳ್ಳಿ ತಗೊಳ್ಳಿ.
ಶ್ರೀ ಗುರು ರಾಘವೇಂದ್ರ ಸರ್ವಜನೋ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಪ್ರಶಾಂತವಾದ ಸ್ಥಳ, ಒಂದು ನೈಸರ್ಗಿಕವನ್ನು ಮಡಿಲಲ್ಲಿಟ್ಕೊಂತಹ ಒಂದು ಸ್ಥಳ. ನಾನು ಮೊದಲನೇ ಭೇಟಿ ನೀಡಿದಾಗ ಸುತ್ತಲೂ ಇನ್ನೂ ಒಂದು ಎರಡು ಗಂಟೆ ಇರಬೇಕು ಅನಿಸ್ತು. ಆ ಸಮಾವ ಅಭಾವದಿಂದ ನಾನು ಕೂತ್ಕೊಂಡು ಹೋದೆ. ಸೊ ತುಂಬ ಒಂದು ಸುಕ್ಷೇತ್ರ ಇದು. ತಾವು ಕೂಡ ಒಂದು ಭೇಟಿ ಮಾಡಿ. ಅಡ್ರೆಸ್ ಅಡ್ರೆಸ್ಸನ್ನು ನಾನು ಡಿಸ್ಕ್ರಿಪ್ಷನ್ ಹಾಕ್ತೇನೆ. ಇದು ವೆರಿ ನಿಯರು, ಎಲ್ಲಂದರೆ ಉತ್ತರಳ್ಳಿಯಿಂದ ಬಂದರೆ ಏಜಿಸ್ ಲೇಔಟಿಂದ ಒಳಗಡೆ ಬಂದರೆ ಅಲ್ಲಿಂದ ಒಂದು ಏಳ್ನೂರು ಮೀಟ್ರ್ ಅಷ್ಟೇ ಇದು.
ನಲವತ್ತೈದು ಡಿ ಲಾಸ್ಟ್ ಬಸ್ ಸ್ಟಾಪಿಗೆ ಬಂದರೆ ಅಲ್ಲಿಂದ ಅರ್ಧ ಫರ್ಲಾಂಗ್.
ಬಂದರೆ ಅಲ್ಲಿಂದ.
ಶ್ರೀ RaghavendraSwamy ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.